ಹಾಯ್, ನಮಸ್ತೆ, welcome back to U S women's fashion. ನಾನು ಉಷಾ. ಲಾಸ್ಟ್ ತ್ರೀ ಡೇಸ್ ಹಿಂದೆ ನಾನು ಹಾಕಿದಂಥ ಟಾಪ್ಸ್ ಎಲ್ಲವೂ ಸೋಲ್ಡ್ ಔಟ್. ಬಟ್ ತುಂಬ ಜನ ಕೇಳ್ತಾ ಇದ್ರು, ಸೊ ಹಾಗಾಗಿ ಮತ್ತೆ ರೀಸ್ಟಾಕ್ ಮಾಡಿಸಿದ್ದೀನಿ. ಸೊ ನಾನು ಯಾವ್ಯಾವ ಟಾಪ್ಸ್ ಅಂತ ತೋರಿಸ್ತಾ ಹೋಗ್ತೀನಿ. ಇವಾಗ ನಾನು ವೇರ್ ಮಾಡಿದ್ದೀನಲ್ಲ, ಇದು ಕೂಡ ಸೈಡ್ ಓಪನ್ ಇರೋ ಲೆಂತಿ ಟಾಪ್ಸ್ ಬರುತ್ತೆ. ಓಕೆ, ಲೆಂತಿ ಟಾಪ್ಸ್ ಮೀನ್ಸ್ ಈ ನಾನು ಲಾಸ್ಟ್ ಟೈಮ್ ತೋರಿಸಿದಾಗ ರಾ ಸಿಲ್ಕ್ದೆಲ್ಲ ಎಷ್ಟು ಲೆಂತ್ ಬರುತ್ತೆ ಅಂತ ಕೇಳ್ತಾ ಇದ್ರಿ ಅಲ್ವಾ, ನೀ ಇಂದ ಮೇಲ್ ಬರ್ತಾ ಇತ್ತು. ಇದು ಬಂತು ನೀಯಿಂದ ಕೆಳಗಡೆ ಸ್ವಲ್ಪ ಲೆಂತಿ ಟಾಪ್ಸೇ ಬರುತ್ತೆ. ಈ ಥರ ಸೈಡ್ ಓಪನ್ ಇರುತ್ತೆ. ಆಮೇಲೆ ಇದೆಲ್ಲ ಪ್ಯೂರ್ ಕಾಟನ್. ಓಕೆ, ನಾನೇನು ವೇರ್ ಮಾಡಿದ್ದೀನೋ ಇದು ಬಂದು ಪ್ಯೂರ್ ಕಾಟನ್. ವೈಟ್ಗೆ ಇದು ಫ್ಲವರ್ ಡಿಸೈನ್ ಬಂದಿರೋ ಅಂಥದ್ದು. ಸ್ಲೀವ್ ಪ್ಯಾಟರ್ನು ಮತ್ತು ನೆಕ್ಕು ಈ ಥರ ವರ್ಕ್ ಇರುತ್ತೆ. ಹ್ಞೂ ಅದರಲ್ಲಿ ನಾನು ಇನ್ನೊಂದು ಪೀಸ್ ತೋರಿಸ್ತೀನಿ ನೋಡಿ. ನಾನು ವೇರ್ ಮಾಡಿರೋವಂಥದ್ದು ಎಲ್ ಸೈಜು. ಇದು ಎಲ್ಲ ಪ್ಯೂರ್ ಕಾಟನ್ ಇರೋದ್ರಿಂದ ನಾನು ಶ್ರಿಂಕ್ ಆಗುತ್ತೆ ಅಂತ ಎಲ್ ಸೈಜ್ ವೇರ್ ಮಾಡಿದ್ದೀನಿ ನೋಡಿ. ನನಗೆ ಸ್ವಲ್ಪ ಲೂಸ್ ಇದೆ, ಬಟ್ ಇದು ಒನ್ಸ್ ವಾಶ್ ಆದಮೇಲೆ ಕರೆಕ್ಟ್ ಆಗುತ್ತೆ ಅಂತ. ಸೊ ನೀವು ಕೂಡ ಅಷ್ಟೇ, ಇದು ಪ್ಯೂರ್ ಕಾಟನ್ ಇರೋದ್ರಿಂದ ಏನೇ ಇದ್ರೂ ಕಾಟನ್ ಒಂದು ಸೈಜು ದೊಡ್ಡದು ತಗೊಳ್ಳಿ. ಓಕೆ, ನೆಕ್ಸ್ಟ್ ಇಶ್ಯೂ ಆಗೋದು ಬೇಡ ಅದು ಅಂತ ನಾನು ಸೈಜ್ನ ಒತ್ತಿ ಒತ್ತಿ ಹೇಳ್ತಾ ಇರ್ತೀನಿ. ಸೊ ನೋಡಿ, ಇದು ಬಂದು ಎಕ್ಸೆಲ್ ಸೈಜು. ಆಮೇಲೆ ಇವಾಗ ನಾನು ತೋರಿಸುವಂಥ ಎಲ್ಲ ಟಾಪ್ಸ್ಗಳು ಕೂಡ M to double X L available ಇದೆ. ಓಕೆ, ಇದು ಕೂಡ ನಾನು ತೋರಿಸ್ತಾ ಇರುವಂಥ ಪ್ಯೂರ್ ಕಾಟನ್. ಸಮ್ಮರ್ಗೆ ಕಾಟನ್ನೇ ಬೇಕಲ್ವಾ ಎಲ್ಲರಿಗೂ ಅಂತ. ಆಮೇಲೆ ತುಂಬ ಡಿಮ್ಯಾಂಡ್ ಇದ್ದಿದ್ದು ಕೂಡ ಕಾಟನ್ನೇ, ಜಾಸ್ತಿ ಕಾಟನ್ನೇ ತರಿಸಿದ್ದೀನಿ. ಒನ್ ಆರ್ ಟೂ ಪೀಸಸ್ ಮಾತ್ರ ನಿಮಗೆ ರೇಯಾನ್ ಸಿಗುತ್ತಷ್ಟೇ ಆಯಿತಾ. ನಾನು ಹೇಳ್ತೀನಿ, ಅದರಲ್ಲಿ ನಾನು ಇವಾಗ ಡಿಸೈನ್ಸ್ ತೋರಿಸ್ತಾ ಹೋಗ್ತೀನಿ ನೋಡಿ. ಇವಾಗ ನಾನು ತೋರಿಸ್ತಾ ಇರುವಂಥದ್ದು ಡಬಲ್ ಎಕ್ಸ್ ಎಲ್. ಓಕೆ, ಇದ್ರ ಪ್ರೈಸ್ ಬಂದು ತ್ರೀ ಫಿಫ್ಟಿ ಫ್ರೀ ಶಿಪ್ಪಿಂಗ್ ಇರುತ್ತೆ. ತ್ರೀ ಫಿಫ್ಟಿ ಫ್ರೀ ಶಿಪ್ಪಿಂಗು, ತೌಸಂಡ್ಗೆ ತ್ರೀ ಟಾಪ್ಸ್. ಓಕೆ, ಇನ್ನೊಂದು ಸಾರಿ ಹೇಳ್ತೀನಿ, ತೌಸಂಡ್ಗೆ ತ್ರೀ ಟಾಪ್ಸ್ ಫ್ರೀ ಶಿಪ್ಪಿಂಗು. ಹಾಗೆ three fifty free shipping, single single ಟಾಪ್ಗೆ three fifty free shipping. Okay, ಈಗ ನಾನು ತೋರಿಸ್ತಾ ಇರೋವಂಥದ್ದು ಡಬಲ್ ಎಕ್ಸ್ ಎಲ್. ಕೆಲವೊಬ್ಬರು ತುಂಬ ಸೈಜ್ದು ಕನ್ಫ್ಯೂಷನ್ ಮಾಡ್ತಾರೆ. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಿಮ್ದೇನು ಸೈಜ್ ಇದೆ ಅದನ್ನು ಕರೆಕ್ಟಾಗಿ ಹೇಳಿ, ನನ್ನನ್ನು ನೋಡ್ಬಿಟ್ಟು ಹೇಳಿ. ಈ ಥರ ಎಲ್ಲ ಹೇಳಿದಾಗ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ. ನೆಕ್ಸ್ಟು ಸೈಜ್ ಇಶ್ಯೂ ಆದಾಗ ಅದು ನನ್ನ ಮೇಲೆ ಬರುತ್ತೆ. ಹಾಗಾಗಿ ನೀವೇ ಸೈಜ್ನ ಕನ್ಫರ್ಮ್ ಮಾಡ್ಕೊಂಡು ನನಗೆ ಹೇಳಿ. ನೋಡಿ, ಇದು ಸ್ಲೀವ್ ಪ್ಯಾಟ್ರನು ಈ ಥರ ಡಿಸೈನ್ ಬರುತ್ತೆ. ಇದು ಬಂದು ಪ್ಯೂರ್ ಕಾಟನ್. ಓಕೆ, ನೆಕ್ ಪ್ಯಾಟ್ರನ್ ಬಂದು ಈ ಥರ ಬರುತ್ತೆ. ಫ್ರಂಟು ಬ್ಯಾಕು ಎರಡೂ ಸೈಡು ಇದೇ ಥರ ಪ್ರಿಂಟ್ ಇದೆ. ನಾನು ತೋರಿಸುವಂಥ ಯಾವುದೇ ಟಾಪಲ್ಲಿ ಫ್ರಂಟ್ ವರ್ಕ್ ಇರುತ್ತೆ, ಬ್ಯಾಕು ಪ್ಲೈನ್ ಇರುತ್ತೆ ಅಂತ ಇಲ್ಲ. ಫ್ರಂಟು ಬ್ಯಾಕು ಎರಡೂ ಸೈಡು ಇದೇ ಥರ ಸೇಮ್ ಡಿಸೈನ್ ಇದೆ. ಹಾಗೆ ಇದು ಕೂಡ ನಾನು ಲಾಸ್ಟ್ ಟೈಮ್ ತರಿಸಿ ತೋರಿಸಿದಂಥ ಟಾಪ್ಸು. ಇದು ತುಂಬ ಜನ ಕೇಳ್ತಾ ಇದ್ರು ಅಂತ ಅಂದ್ಬಿಟ್ಟು ಮತ್ತೆ ಇದನ್ನ ನಾನು ರೀಸ್ಟಾಕ್ ಮಾಡಿಸಿದ್ದೀನಿ. ಲಾಸ್ಟ್ ಟೈಮ್ ತೊಗೊಂಡಿದ್ದ ಟಾಪ್ಸಲ್ಲಿ ಒಂದು ಕೂಡ ಉಳ್ಕೊಂಡಿಲ್ಲ. ಬಟ್ ನಾನು ಲಾಸ್ಟ್ ಟೈಮ್ನಲ್ಲಿ ಮತ್ತೆ ಅದೇ ಇದೆಯಾ ಅಂತ ಕೇಳ್ಬಿಡಿ, ಇದೊಂದನ್ನು ಮಾತ್ರ ನಾನು ರೀಸ್ಟಾಕ್ ಮಾಡಿಸ್ದೆ. ಏನಕ್ಕೆ ಅಂದರೆ ವೈಟು ಬ್ಲ್ಯಾಕು ಜೊತೆಗೆ ಪ್ಯೂರ್ ಕಾಟನ್ ಇತ್ತಲ್ಲ ಅಂತೇಳಿ.
ಯಾರೋ ಒಬ್ರು ಕೇಳಿದ್ರು ಎಕ್ಸೆಲ್ ಸೈಜಲ್ಲಿ ಒಂದು ನಾಲ್ಕೈದು ಡಿಸೈನ್ ಕಳಿಸ್ಬಿಟ್ಟು, ಸೊ ಅದನ್ನ ಯಾವುದು ನಾನು ತರಿಸಿಲ್ಲ. ಈಗ ಯಾವ್ದು ಬೇಕು ಎಕ್ಸೆಲ್ ಸೈಜು ಬೇಕಾದ್ರೆ ಯಾರು ನೋಡಿದ ತಕ್ಷಣ ಸೆಲೆಕ್ಟ್ ಮಾಡ್ಕೊಳ್ಳಿ, ಯಾಕಂದ್ರೆ ಕಾಟನ್ ಇರೋದ್ರಿಂದ ತುಂಬಾ ಬೇಗ ಸೋಲ್ಡ್ ಔಟ್ ಆಗೋಗುತ್ತೆ. ಸೊ ನೋಡಿ, ಎಲ್ಲವನ್ನು ನಾನು ಓಪನ್ ಮಾಡೇ ತೋರಿಸ್ತಾ ಇದ್ದೀನಿ, ಏನಕ್ಕೆ ಅಂದ್ರೆ ಲೆಂತ್ ಮತ್ತೆ ವಿಡ್ತು ಗೊತ್ತಾಗ್ಲಿ ಅಂತ ಹೇಳಿ. ನೋಡಿ, ಇದು ಕೂಡ ವೈಟ್ ಬ್ಲೂ ತುಂಬಾನೇ ಚೆನ್ನಾಗಿದೆ. ಸಿಂಪಲ್ ಆಗಿ ಸೋಬರ್ ಹಾಗೆ ಅಫಿಷಿಯಲ್ ಲುಕ್ ಕೊಡ್ತಾ ಇದೆ ಇದೆಲ್ಲವೂ. ಆಮೇಲೆ ಪ್ಯೂರ್ ಕಾಟನ್. ಈಗ ನಾನು ಏನು ವೇರ್ ಮಾಡಿದ್ದೀನೋ ಸೇಮ್ ಅಲ್ಲಿ ಇದು ಬಂದು ನಾನು ಗ್ರೀನ್ ಅಂಡ್ ಪಿಂಕ್ ಫ್ಲವರ್ ಅದು ಓಪನ್ ಹಾಕೊಂಡಿದ್ದೀನಿ. ಇದು ಬಂದು green and maroon. Okay, same length same width. ಹಾಗೆ ಇದು ನೋಡಿ, ಸ್ವಲ್ಪ ದೊಡ್ಡದು ಫ್ಲವರ್ ಬಂದಿದೆ. ಇದು ಬಂದು ಎಕ್ಸೆಲ್ ಸೈಜು. ಇದು ಸ್ವಲ್ಪ ರೇಯಾನ್ ಮಿಕ್ಸ್ ಇರೋ ಆಗಿದೆ, ಬಟ್ ಇವು ಯಾವುದು ಶ್ರಿಂಕ್ ಆಗಲ್ಲ, ರೇಯಾನ್ ಮಿಕ್ಸ್ ಇದೆ. ಓಕೆ, ಇದು ಕೂಡ ತುಂಬಾನೇ ಒಳ್ಳೆ ಪ್ರಿಂಟ್ ಇರುವಂತ ಒಂದು ಟಾಪ್. ಫ್ರಂಟು ಬ್ಯಾಕು ಎರಡೂ ಕೂಡ ಹೀಗೆ ಇದೆ. ಹಾಗೆ ಇದೊಂದು ನೋಡಿ, ಇದೊಂದು ಸೂಪರ್ ಕಲರ್. ಇದು ಕೂಡ ಕಾಟನ್ ತರಾನೇ ಫೀಲ್ ಆಗ್ತಾ ಇದೆ, ಬಟ್ ನನ್ಗೇನೋ ಸ್ವಲ್ಪ ಏನೋ ಮಿಕ್ಸ್ ಇರೋ ತರಾನು ಅನಿಸ್ತಾ ಇದೆ. ಬಟ್ ಇದು ಯಾವುದು ಏನು ಶ್ರಿಂಕ್ ಆಗಲ್ಲ, ತೊಂದರೆ ಇಲ್ಲ. ನಿಮ್ದು ಏನು ಸೈಜ್ ಇದೆ ಅದನ್ನ ತಗೊಳ್ಳಿ, ಇಲ್ಲ ಒಂದು ಸೈಜ್ ದೊಡ್ಡದು ತಗೊಂಡು ಒಂಚೂರು ಆಲ್ಟ್ರ್ ಮಾಡಿಸ್ಕೊಳ್ಳಿ ಅಷ್ಟೇ. ನಾನು ಅವಾಗಲೇ ಬ್ಲೂ ತೋರಿಸ್ದೆ ಅಲ್ವಾ, ಅದರಲ್ಲೇ ಇದು ಯೆಲ್ಲೋ ಪ್ಯೂರ್ ಕಾಟನ್. ಹಾಗೆ ಇದು ಕೂಡ ಆರೆಂಜ್, ಆರೆಂಜ್ಗೆ ವೈಟ್, ಎಲ್ಲವೂ ಒಂಥರ ಪೇಸ್ಟಲ್ ಕಲರ್ಸೇ ಬರುತ್ತೆ. ಹಾಗೆ ಇದ್ರ ಪ್ರೈಸ್ ನಾನು ಹೇಳಿದೆ ಅಲ್ವಾ, ತ್ರೀ ಫಿಫ್ಟಿ ಫ್ರೀ ಶಿಪ್ಪಿಂಗು. ತೌಸಂಡ್ಗೆ ತ್ರೀ, ಸಾವಿರ ರೂಪಾಯಿಗೆ ಮೂರು ಬರುತ್ತೆ ಫ್ರೀ ಶಿಪ್ಪಿಂಗು. ಸಿಂಗಲ್ ತಗೋತೀನಿ ಅಂದರೆ ತ್ರೀ ಫಿಫ್ಟಿ ಫ್ರೀ ಶಿಪ್ಪಿಂಗ್. ಹಾಗೆ ಇದು ಬಂದು ರೇಯಾನ್, ಇದೊಂದೆಲ್ಲ ಮಿಸ್ ಆಗಿ ರೇಯಾನ್ ಬಂದ್ಬಿಟ್ಟಿದೆ. ಇದು ಕೂಡ ಪ್ರಿಂಟ್ ಚೆನ್ನಾಗಿದೆ ಅಂತಾನೆ ಹಾಕ್ಸಿದ್ದೀನಿ. ಇದು ನೋಡಿ ಸ್ಲೀವ್ ಪ್ಯಾಟ್ರನ್ ಈ ಥರ ಫೋಲ್ಡ್ ಆಗಿ ಒಂದು ಬಟನ್ ಬಂದಿರೋ ಥರ ವರ್ಕು, ತುಂಬಾನೇ ಚೆನ್ನಾಗಿ. ಬಟ್ ಇದು ಲೆಂತ್ ಸ್ವಲ್ಪ ಕಡಿಮೆ ಇದೆ, ನಾನು ವೇರ್ ಮಾಡಿರೋದಕ್ಕಿಂತ ಲೆಂತ್ ಕಡಿಮೆ ಇದೆ. ಬಟ್ ರೇಯಾನ್ ಆದರೂ ಕೂಡ ಮೆಟೀರಿಯಲು ತುಂಬ ಸಾಫ್ಟಾಗಿ ತುಂಬಾ ಚೆನ್ನಾಗಿದೆ. ಸೊ ನಾನು ಇವಾಗ ತೋರಿಸಿದಂಥ ಟಾಪ್ಸಲ್ಲಿ ಎಲ್ಲದರಲ್ಲೂ ನಿಮಗೆ M to double X L available ಇದೆ. ಯಾರಿಗೆಲ್ಲ ಬೇಕು ದಯವಿಟ್ಟು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರ್ಗೆ ಸ್ಕ್ರೀನ್ಶಾಟ್ ತೊಗೊಂಡು ನಿಮ್ಮ ಸೈಜ್ ಹೇಳಿ ನನಗೆ ಆದಷ್ಟು ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. Okay, thank you so much. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ, ಶೇರ್ ಮಾಡಿ. ಹ್ಞೂ, thank you so much.